ಕಷ್ಟ ಸಾಧ್ಯ. ಭೂಲೋಕವನ್ನು ಸೇರಿಕೊಳ್ಳಿ, ಯಾಗ ಯಜ್ಞಾದಿಗಳ ತಮ್ಮನ ಮಾಡಿ. ನೀವು ನಡೆಯುವಂತಹ ದಾರಿಯಲ್ಲಿ ನಿಮಗೆ ಯಾವ ರೀತಿ ವರ್ತಿಸಬೇಕು ಎನ್ನುವುದನ್ನು ನಾನು ಸೂಚಿಸುತ್ತೇನೆ. ಹೋಗಿ. ಸರಿ ಸರಿ. ಅತ್ರಿಮುನಿಗಳಾಡಿದಂತಹ ಮಾತು, ಧರೆಯಲ್ಲಿ ಧರ್ಮವೆನ್ನುವುದು ನಾಶವಾಗಿದೆ, ಅಧರ್ಮವೇ ತಾಂಡವವಾಡುತ್ತಾ ಉಂಟು, ಸರಿದಾರಿಗೆ ತರಬೇಕು. ಲೋಕದ ಪಾಲನಾಕರ್ತು ನಾನು. ನಾ ಮಾಡುವಂತಹ ಕಾರ್ಯದಲ್ಲಿ ಯಾವತ್ತಾದರೂ ಹಿಂದುಳಿದದ್ದುಂಟೆ, ಹಿಂದುಳಿಯುವುದಕ್ಕುಂಟೆ? ಪ್ರಸಂಗಕ್ಕೆ ಪೀಠಿಗೆ ಹಾಕಿ ಬಹಳ ದಿನಗಳೇ ಸಂದು ಹೋಯಿತು, ಇವರಾರಿಗೆ ತಿಳಿಲಿಲ್ಲ ಅಷ್ಟೇ. ಗರುಡ ಮತ್ತು ಆದಿಶೇಷರೀರುವರನ್ನು ಧರೆಯ ಧರ್ಮದ ಪ್ರಮಾಣವನ್ನು ತಿಳಿದುಕೊಂಡು ಬನ್ನಿ ಎನ್ನುವಂತೆ ಭೂಲೋಕಕ್ಕೆ ಕಳುಹಿಸಿಕೊಟ್ಟಿದ್ದೇನೆ. ಅವರೀರುವರ ಅನಿವಾರ್ಯತೆ ವೈಕುಂಠ ಲೋಕಕ್ಕಿದೆ. ಆದಷ್ಟು ಬೇಗನೆ ಗರುಡ ಮತ್ತು ಆದಿಶೇಷರೀರುವರು ವೈಕುಂಠವನ್ನು ಸೇರಿಕೊಳ್ಳಿ.
ಹರಿಯನುಡಿಯನ್ನು ಕೇಳುತ್ತಲೇ ಗರುಡ ಆತುರವಾಗಿ ಹೊರಟು ಕರೆಯ ಕಾರಣ ಅರಿಯಬೇಕೆಂದೆನ್ನುತ್ತ ಛವಾದಿ.
ಎತ್ತ ಗರುಡನ ಗರ್ವದಿಂದಲೇ ಗರುಡ ಎತ್ತ ಗರುಡನ ಗರ್ವದಿಂದಲೇ ನಿಂತ ತುಳಿಯುತ್ತ ತುಳುವ ನೋಡನು. ಎತ್ತ ನೋಡಿದರೆಂದವರೆಂದು ಭಾಗ್ಯನು.
ಕಶ್ಯಪ ಬ್ರಹ್ಮನ ಹದಿಮೂರು ಒಂದು ಅಡಿಯಲ್ಲಿ ವಿನುತಾದೇವಿಯ ಗರ್ಭವನ್ನು ಭಾವನೆಗೊಳಿಸಿದವರು ನಾವೀರ್ವರು. ಒಬ್ಬ ವಾರುಣ, ಇನ್ನೊಬ್ಬ ಈ ಗರುಡ ದೇವ. ಅರುಣನಾದವರು ಸೂರ್ಯನ ಸಾರಥಿಯಾಗಿದ್ದುಕೊಂಡು ಲೋಕದವರ ಕಣ್ಣು ಕಾಣ್ತಾ ಇದ್ದಾನೆ. ಆದರೆ ಈ ಗರುಡ ದೇವ ಹೊಟ್ಟೆಯಿಂದ ಹೊರಬಂದ ಕಾಲಕ್ಕೆ ಬ್ರಹ್ಮಾಂಡವನ್ನೇ ಸುಟ್ಟು ನಿಲ್ಲುತ್ತೇನೆ ಎಂಬುದಾಗಿ ಹೊರ ಬಂದವ. ಹಲವಾರು ಹೆಸರುಗಳಿಂದ ಗರುಡ ದೇವ, ಪ್ರಭಂಜನ, ಗರುಡ ಇತ್ಯಾದಿ ಹೆಸರಿನಿಂದ ಲೋಕವಿಖ್ಯಾತನಾಗಿದ್ದೇನೆ. ವಿನುತಾದೇವಿಯ ಮಾತಿನಂತೆ ಮಗ ಏರಬೇಕು ಎತ್ತರಕ್ಕೆ ಎಂಬುದಾಗಿ ಮಾತನ್ನು ಕೊಟ್ಟು ಹೊರಟಿದ್ದಾಳೆ. ಅವಳ ಮಾತಿಗೆ ಮನ್ನಣೆ ಎಂದಿತ್ತು. ಶ್ರೇಷ್ಠವಾದಂತಹ ಮೂರು ಲೋಕಕ್ಕೆ ಒಡೆಯನಾದಂತಹ ಮಹಾವಿಷ್ಣುವಿನ ವಾಹನವಾಗಿದ್ದೇನೆ. ಹೇಳುವುದಕ್ಕೆ ಗರ್ವವೇನೋ ಸರಿ, ಸ್ವಾಮಿಯನ್ನು ಹೊತ್ತು ಹೊರಟ ಕಾಲಕ್ಕೆ ಯಾವುದೇ ಕೆಲಸವು ಪರಿಪೂರ್ಣವಾಗಬೇಕಾದ್ರೆ ಈ ಗರುಡ ದೇವ. ಇದೆಲ್ಲ ವಿಚಾರ. ಯಾಕೆ ಈ ರೀತಿಯಲ್ಲಿ ಬಂದೆ ನಾನು?
ಆಹಾ.
ದರೆಯ ಧರ್ಮದ ವಿಚಾರವಾಗಿ ತಿಳಿದು ಬರಬೇಕು ಎಂಬುದಾಗಿ.